ಯಾವುದೇ ಧರ್ಮ, ಯಾವುದೇ ಪಂಥ, ಯಾವುದೇ ದರ್ಶನ ತನ್ನ ಪ್ರಯಾಣವನ್ನು, ಯಾನವನ್ನು, ವಿವರಣೆಯನ್ನು ಆರಂಭಿಸುವುದು ಲೋಕವನ್ನು ವಿವರಿಸಿಕೊಳ್ಳುವ ಮೂಲಕ. ಪ್ರತೀತ್ಯ ಸಮುತ್ಪಾದ ಅನ್ನುವುದು ತಿಳಿದ ರೀತಿಯಲ್ಲಿ ಲೋಕವನ್ನು ವಿವರಿಸಿಕೊಟ್ಟ ಜೊತೆಗೆ ತಮ್ಮದೇ ಸರಿ ಎನ್ನುವ ಹಠವನ್ನು ಅವು ಹಿಡಿತವೆ. ಭತ್ತದ ಸಸಿಗೆ ಬೀಜ ಮತ್ತು ಪರಿಸ್ಥಿತಿಗಳನ್ನು ಬಿಟ್ಟು ಬೇರೆ ಕಾರಣಗಳಿಲ್ಲ, ಅದಕ್ಕೆ ಯಾವುದೇ ಕಾರ್ಯಕಾರಣದ ಅಗತ್ಯವೇ ಇಲ್ಲ ಅನ್ನುವುದಾದರೆ ಅದಕ್ಕೆ ಸಮರ್ಥನೆ ಇಲ್ಲ. ಹಾಗಾಗಿ ಲೋಕದಲ್ಲಿ ಯಾವುದು ಬೇಕು, ಎಲ್ಲಿ ಬೇಕಾದರೂ ಏನಾದರೂ ಸಂಭವಿಸುತ್ತೆ ಎನ್ನುವ ಅರಾಜಕ ಸ್ಥಿತಿಯಾಗುತ್ತೆ. ನಮಸ್ಕಾರ. ಬೌದ್ಧ ತಾತ್ವಿಕತೆಯ ಪ್ರಮುಖ ಪರಿಕಲ್ಪನೆಗಳನ್ನು ಕುರಿತಾದ ಈ ಸರಣಿ ಮಾತುಕತೆಯಲ್ಲಿ ಮೊದಲಿಗೆ ಬೌದ್ಧ ದರ್ಶನದ ಕೇಂದ್ರ ಪರಿಕಲ್ಪನೆ ಎಂದೇ ಪರಿಗಣಿತವಾಗಿರುವ ಪ್ರತೀತ್ಯ ಸಮುತ್ಪಾದವನ್ನು ಕುರಿತು ಈ ಹೊತ್ತು ನಮ್ಮ ಮಾತುಕತೆಯನ್ನು ವಿಸ್ತರಿಸೋಣ. ಪ್ರತೀತ್ಯ ಸಮುತ್ಪಾದ ಅತ್ಯಂತ ಪ್ರಮುಖವಾದ ಮತ್ತು ಅಷ್ಟೇ ಗಹನವಾದ ತಾತ್ವಿಕತೆ ಎಂಬುದನ್ನು ಎಲ್ಲ ಬೌದ್ಧ ಪ್ರಸ್ಥಾನಗಳು, ಚಿಂತನಾಧಾರೆಗಳು ಒಪ್ಪಿಕೊಂಡಿವೆ. ಒಂದು ರೀತಿಯಲ್ಲಿ ಪ್ರತೀತ್ಯ ಸಮುತ್ಪಾದ ಬೌದ್ಧ ದರ್ಶನದ ಕೇಂದ್ರ ತತ್ವ ಮತ್ತು ಆಧಾರ ಸ್ತಂಭ. ಈ ಹೊತ್ತು ಬೌದ್ಧ ತಾತ್ವಿಕತೆಯ ಬಗೆಗೆ ಅನೇಕ ರೀತಿಯಾದ ವ್ಯಾಖ್ಯಾನಗಳು, ಅಪವ್ಯಾಖ್ಯಾನಗಳು, ಮರು ವಿವರಣೆಗಳು ಎಲ್ಲವೂ ಏಕಕಾಲದಲ್ಲಿ ನಡೆಯುತ್ತಿವೆ. ಪ್ರತೀತ್ಯ ಸಮುತ್ಪಾದವನ್ನು ಕುರಿತು ಬುದ್ಧ ಗುರುವಿನ ಈ ಮಾತನ್ನು ಮೊದಲಿಗೆ ನೆನಪಿಸಿಕೊಳ್ಳುವ ಅಗತ್ಯ ಇದೆ. ಏಕೆಂದರೆ ಪ್ರತೀತ್ಯ ಸಮುತ್ಪಾದದ ತಾತ್ವಿಕತೆ ಅಷ್ಟು ಸರಳವಲ್ಲ. ಈ ಮಾತನ್ನು ಬುದ್ಧನೇ ಹೇಳಿದ್ದಾನೆ. ಭಿಕ್ಕುಗಳೇ, ನನಗೆ ಹೊಳೆದ ಈ ಪ್ರತೀತ್ಯ ಸಮುತ್ಪಾದ ತತ್ವವು ಆಳವಾದುದು, ಅರಿತುಕೊಳ್ಳಲು ಕಠಿಣವಾದುದು, ಗಹನವು, ಶಾಂತವು, ಸೂಕ್ಷ್ಮವು, ಕೇವಲ ತರ್ಕವಾದಗಳಿಗೆ ದಕ್ಕದ್ದು ಕೂಡ ಆಗಿದೆ. ಸಾಮಾನ್ಯರಾದರೋ ವಸ್ತು ಪ್ರಪಂಚದ ಲಾಲಸೆಗಳುಳ್ಳವರು, ಅದರಿಂದ ದೊರಕುವ ಸಂತೋಷಗಳಲ್ಲಿ ಮುಳುಗಿರುವವರು, ಹಾಗೆ ಮೋಹದ ಬಂಧನದಲ್ಲಿ ಸಿಲುಕಿರುವವರು ಪ್ರತೀತ್ಯ ಸಮುತ್ಪಾದವನ್ನು ಅರಿತುಕೊಳ್ಳುವುದು ತುಂಬ ಕಷ್ಟ. ಇದು ಬುದ್ಧಗುರುವಿನ ಮಾತು. ಅಷ್ಟೇ ಅಲ್ಲ, ಪ್ರತೀತ್ಯ ಸಮುತ್ಪಾದವನ್ನು ಕಾಣಬಲ್ಲವನಿಗೆ ಬೌದ್ಧ ಧರ್ಮವು ಕಾಣಬಲ್ಲದು. ಬೌದ್ಧ ಧರ್ಮವನ್ನು ಕಾಣಬಲ್ಲವನಿಗೆ ಪ್ರತೀತ್ಯ ಸಮುತ್ಪಾದವನ್ನು ಕಾಣಲು ಸಾಧ್ಯ. ಹಾಗಾಗಿ ಪ್ರತೀತ್ಯ ಸಮುತ್ಪಾದದ ಈ ಬೌದ್ಧ ಕೇಂದ್ರ ಪರಿಕಲ್ಪನೆಯನ್ನು ವಿವರಿಸುವ ಮುನ್ನ ಅರಿತುಕೊಳ್ಳಬೇಕಾದ ಕೆಲವು ಸಂಗತಿಗಳಿವೆ. ಅದೇನೆಂದರೆ, ಯಾವುದೇ ಧರ್ಮ, ಯಾವುದೇ ಪಂಥ, ಯಾವುದೇ ದರ್ಶನ ತನ್ನ ಪ್ರಯಾಣವನ್ನು, ಯಾನವನ್ನು, ವಿವರಣೆಯನ್ನು ಆರಂಭಿಸುವುದು ಲೋಕವನ್ನು ವಿವರಿಸಿಕೊಳ್ಳುವ ಮೂಲಕ. ನಾನು, ನಾವು, ನಾವೆಲ್ಲರೂ ಇರುವ ಈ ಲೋಕ ಏನು ಮತ್ತು ಈ ಲೋಕದಲ್ಲಿ ನಾವು, ನಾನು, ನಾವೆಲ್ಲರೂ ಏನು ಎಂಬ ಈ ಸಂಗತಿಯನ್ನು ಮೊದಲಿಗೆ ಅರಿತುಕೊಳ್ಳುವುದು. ಎಲ್ಲ ಧರ್ಮಗಳು ಹೀಗೆ ತಮ್ಮ ತಮ್ಮದೇ ಆದ ಲೋಕ ವಿವರಣೆಯನ್ನು ನೀಡಿವೆ. ಅವುಗಳಿಗೆ ದಕ್ಕಿದ ಅಥವಾ ಅವುಗಳಿಗೆ ನಿಲುವಿಗೆ ಅನುಗುಣವಾಗಿ ಆಯಾ ಧರ್ಮಗಳು ಲೋಕ ವಿವರಣೆಯನ್ನು ನೀಡಿವೆ. ಆದರೆ ಬೌದ್ಧ ದರ್ಶನದ ವಿಶೇಷವೇನು ಅಂದರೆ, ಅದು ತನಗೆ ತಿಳಿದ ಲೋಕ ವಿವರಣೆಯನ್ನು ನೀಡುವುದಕ್ಕೆ ಮೊದಲು ಬದಲು ಲೋಕ ಅದು ಹೇಗಿದೆಯೋ ಹಾಗೆ ವಿವರಿಸಿಕೊಳ್ಳುವ ಪ್ರಯತ್ನವನ್ನು ಮೊಟ್ಟ ಮೊದಲಿಗೆ ಮಾಡಿತ್ತು. ಈ ಲೋಕ ಹೇಗಿದೆಯೋ ಹಾಗೆ ವಿವರಿಸಿಕೊಡುವುದನ್ನು ಬೌದ್ಧ ತಾತ್ವಿಕತೆ ಮತ್ತು ವಿಜ್ಞಾನ ಇವೆರಡೂ ಕೂಡ ಒಂದು ರೀತಿಯಲ್ಲಿ ಅದು ಇರುವ ಹಾಗೆಯೇ ವಿವರಿಸಿಕೊಡುವ ಮಾಡಿದ ಪ್ರಸ್ಥಾನಗಳು. ಹಾಗಾಗಿ ಬೌದ್ಧ ತಾತ್ವಿಕತೆಯ ಲೋಕ ವಿವರಣೆ ಏನಿದೆ ಅದು ಬುದ್ಧ ಹಾಗೆ ವಿವರಿಸಿಕೊಟ್ಟದ್ದು ಅನ್ನುವ ಕಾರಣಕ್ಕೆ ಹಾಗೆ ಇಲ್ಲ, ಬದಲಿಗೆ ಅದು ಹೇಗೆ ಇದೆಯೋ ಹಾಗೆಯೇ ಅದನ್ನು ಬುದ್ಧ ವಿವರಿಸಿಕೊಟ್ಟಿದ್ದಾನೆ. ಹಾಗಾಗಿ ಬೌದ್ಧ ದರ್ಶನದ ಈ ಪ್ರತೀತ್ಯ ಸಮುತ್ಪಾದ ಪರಿಕಲ್ಪನೆ ಬೌದ್ಧ ತಾತ್ವಿಕತೆಯ ಮೊದಲ ಹೆಜ್ಜೆ ಎಂದೇ ಪರಿಗಣಿತವಾಗಿದೆ. ಹಾಗಾದರೆ ಪ್ರತೀತ್ಯ ಸಮುತ್ಪಾದ ಅಂದರೆ ಏನು? ಇಂಗ್ಲೀಷ್ನಲ್ಲಿ ಅದನ್ನು ಡಿಪೆಂಡೆಂಟ್ ಆರಿಜಿನೇಷನ್ ಅಂತ ಕರೀತಾರೆ. ಪ್ರತೀತ್ಯ ಅಂದರೆ ಪ್ರತ್ಯಯಗಳಿಂದಾದದ್ದು, ಸಮುತ್ಪಾದ ಪ್ರತ್ಯಯಗಳಿಂದ ಪ್ರತ್ಯಯಗಳ ಸಂಯೋಜನೆಯಿಂದ ಉಂಟಾದದ್ದು. ಯಾವುದು? ಈ ಲೋಕ ಸಮಸ್ತವು, ನಾನು ನೀವು ಎಲ್ಲರೂ ಸೇರಿ ಎದುರಿಗಿರುವ ಲೋಕ ಸಮಸ್ತವೂ ಕೂಡ ಯಾವುದನ್ನು ನಾವು ವಸ್ತು ಪ್ರಪಂಚ ಅಂತ ಕರೀತಿದ್ದೇವೋ ಆ ವಸ್ತು ಪ್ರಪಂಚ ಕೇವಲ ಪ್ರತ್ಯಯಗಳಿಂದ, ಪ್ರತ್ಯಯ ಅಂದರೆ ಸನ್ನಿವೇಶ, ಕಂಡೀಷನ್, ಅವಸ್ಥೆ ಎಂದು ಕರೆಯಬಹುದಾದ ಕೇವಲ ಅವಸ್ಥೆಗಳು. ಅಲ್ಲಿ ವಸ್ತು ಎಂದು ಕರೆಯಬಹುದಾದದ್ದು ಇಲ್ಲ. ಕೇವಲ ಅವಸ್ಥೆಗಳ, ಅನೇಕ ಅವಸ್ಥೆಗಳ ಸಂಯೋಜನೆಯಿಂದ ಆದ ಮತ್ತೊಂದು ಅವಸ್ಥೆ ಪ್ರತೀತ್ಯ. ಹಾಗಾಗಿ ನಾನು, ನೀವು ಮತ್ತು ಎದುರಿನ ಲೋ ವಸ್ತು ಪ್ರಪಂಚ ಎಲ್ಲವೂ ಕೂಡ ಕೇವಲ ಅವಸ್ಥೆಗಳ ಸಂಯೋಜನೆಗಳು ಮಾತ್ರ.
ಈ ಅವಸ್ಥೆಗಳು ಪರಸ್ಪರ ಸಂಬಂಧದಲ್ಲಿ ಉಂಟಾದ ಪರಿಣಾಮವಿದೆಯಲ್ಲ, ಅದು ಕೂಡ ಒಂದು ಪ್ರತ್ಯಯವೇ. ಈ ಸಂಯೋಜನೆಯಿಂದುಂಟಾದ ಪ್ರತ್ಯಯದ ಪ್ರವಾಹವೇ ಪ್ರಪಂಚ. ಹೀಗೆ ಪ್ರತೀತ್ಯ ಸಮುತ್ಪಾದದ ಮೂಲಕ ಲೋಕವನ್ನು ಒಂದು ರೀತಿಯಲ್ಲಿ ಕೇವಲ ಅವಸ್ಥೆಗಳ ಸಂಯೋಜನೆಯಿಂದುಂಟಾಗಿರುವ ಅನೇಕ ಸಂಯೋಜನೆಗಳ ಅನೇಕ ಅವಸ್ಥೆಗಳ ಒಂದು ಲೋಕಪ್ರವಾಹ ಎಂದು ವಿವರಿಸಿಕೊಡುವುದರ ಮೂಲಕ ಈ ಲೋಕವನ್ನು ಅದು ಇರುವ ಹಾಗೆ ಮೊಟ್ಟ ಮೊದಲಿಗೆ ವಿವರಿಸಿಕೊಟ್ಟವನು ಬುದ್ಧ. ಹಾಗಾಗಿ ಪ್ರತೀತ್ಯ ಸಮುತ್ಪಾದ ಅನ್ನುವುದು ಒಂದು ರೀತಿಯಲ್ಲಿ ಬೇರೆಯ ತಾತ್ವಿಕತೆಗಳು, ದರ್ಶನಗಳು, ಧರ್ಮಗಳು ತಮಗೆ ತಿಳಿದ ರೀತಿಯಲ್ಲಿ ಲೋಕವನ್ನು ವಿವರಿಸಿಕೊಟ್ಟ ಜೊತೆಗೆ ತಮ್ಮದೇ ಸರಿ ಎನ್ನುವ ಹಠವನ್ನು ಅವು ಹಿಡಿತವೆ. ಆದರೆ ಬೌದ್ಧ ದರ್ಶನಕ್ಕೆ ಆ ಹಠ ಇಲ್ಲ. ಅದು ಲೋಕವನ್ನು ವಿವರಿಸಿಕೊಡುವ ಈ ಪ್ರತೀತ್ಯ ಸಮುತ್ಪಾದದ ಬಹಳ ಮುಖ್ಯ ಲಕ್ಷಣವೆಂದರೆ ಅದೊಂದು ರೀತಿಯಲ್ಲಿ ಮುಕ್ತ ಅಂತ್ಯವುಳ್ಳದ್ದು. ಹೇಗೆ ವಿಜ್ಞಾನವೂ ಈ ಕ್ಷಣದವರೆಗೆ ಆತ್ಯಂತಿಕವಾಗಿ ಲೋಕವನ್ನು ವಿವರಿಸುವ ಪ್ರಯತ್ನವನ್ನು ಇನ್ನೂ ಮಾಡ್ತಲೇ ಇದೆಯೋ, ಈ ಕ್ಷಣಕ್ಕೂ ಕೂಡ ಲೋಕದ ಆ ಕಟ್ಟಕಡೆಯ ಬಿಲ್ಡಿಂಗ್ ಬ್ಲಾಕ್ ಅಥವಾ ಅದನ್ನು ಗಾಡ್ಸ್ ಪಾರ್ಟಿಕಲ್ ಇತ್ಯಾದಿ ಯಾವ್ಯಾವ ಪದಗಳಿಂದ ಸೂಚಿಸಿದರೂ ಕೂಡ ಅದು ಏನು ಅನ್ನುವುದನ್ನು ವಿಜ್ಞಾನ ಇನ್ನೂ ಹೇಗೆ ವಿವರಿಸಲಿಕ್ಕೆ ಸಾಧ್ಯವಿಲ್ಲವೋ ಆಗಿಲ್ಲವೋ, ಹಾಗೆಯೇ ಬೌದ್ಧ ದರ್ಶನವೂ ಕೂಡ ತಾನು ಈವರೆಗೆ ಅರಿತುಕೊಂಡಿರುವ ಸತ್ಯವನ್ನು ಅದು ಹೇಗೆ ಕಂಡಿದೆಯೋ ಹಾಗೆ ಮಾತ್ರ ವಿವರಿಸಿಕೊಟ್ಟಿದೆ. ಹಾಗಾದರೆ ಪ್ರತೀತ್ಯ ಸಮುತ್ಪಾದ ಅಂದರೆ ಏನು? ಅದನ್ನು ವಿವರಿಸಿಕೊಳ್ಳಲಿಕ್ಕೆ ಕೆಲವು ಸೂತ್ರರೂಪಿ ಮಾತುಗಳನ್ನು ನಾವು ಬಳಸಿಕೊಳ್ಳಬಹುದು. ಅಸ್ಮಿನ್ ಸತಿ ಇದಂ ಭವತಿ, ಅಸ್ಮಿನ್ ಸತಿ ಇದಂ ಭವತಿ, ಇಂತಿಂತಹ ಕಾರಣಗಳಿಂದಾಗಿ ಇಂಥದ್ದು ಉಂಟಾಗುತ್ತದೆ. ಲೋಕದಲ್ಲಿ ಯಾವುದೇ ಉಂಟಾದರೂ ಯಾವುದೇ ಸಂಭವಿಸಿದರೂ ಕಾರಣವಿಲ್ಲದೆ ಯಾವುದೂ ಉಂಟಾಗುವುದಿಲ್ಲ. ಕಾರಣ ಪ್ರತ್ಯಯಗಳ ಸಂಯೋಜನೆಯಿಂದ ಮಾತ್ರ ಫಲ ಉಂಟಾಗುತ್ತೆ. ಪ್ರಾಡಕ್ಟ್ ಅಂತ ಕರೆಯಬಹುದಾದ ಫಲರೂಪಿಯಾದ ಮತ್ತೊಂದು ಪ್ರತ್ಯಯ, ಹೀಗೆ ಅನೇಕ ಪ್ರತ್ಯಯಗಳಿಂದ ಉಂಟಾದ ಸಂಯೋಜನೆಯೇ ಹೊರತು ಲೋಕದಲ್ಲಿ ಸ್ವತಂತ್ರ ಶಾಶ್ವತ ವಸ್ತು ಎನ್ನುವುದು ಇಲ್ಲ ಎನ್ನುವ ನಿಲುವನ್ನು ಇದು ಮೊಟ್ಟ ಮೊದಲಿಗೆ ಮುಂದಿಟ್ಟದ್ದು. ಬೆಂಕಿ ಉಂಟಾಗಲಿಕ್ಕೆ ಉರುವಲು ಅಥವಾ ಇಂಧನ ಮತ್ತು ಆಮ್ಲಜನಕ ಈ ಎರಡು ಪ್ರತ್ಯಯಗಳ ಸಂಯೋಜನೆ ಉಂಟಾಗಿ ಮತ್ತೆ ಈ ಎರಡೂ ಪ್ರತ್ಯಯಗಳ ಸಂಯೋಜನೆಗೆ ಬೇಕಾದ ಮೂರನೇ ಪ್ರತ್ಯಯವಾದ ಅದಕ್ಕೆ ಅಗತ್ಯವಾದ ಉಷ್ಣದ ಸಂಯೋಜನೆಯಾದರೆ ಮಾತ್ರ ಬೆಂಕಿ ಕಾಣಿಸಿಕೊಳ್ಳುತ್ತದೆ. ಬೆಂಕಿ ಕಾಣಿಸಿಕೊಳ್ಳಲಿಕ್ಕೆ ಈ ಮೂರು ಪ್ರತ್ಯಯಗಳ ಸಂಯೋಜನೆ ಆಗಲೇಬೇಕು. ಯಾವುದೇ ಒಂದು ಪ್ರತ್ಯಯವು ಪ್ರತ್ಯಯ ಅಲ್ಲಿದ್ದರೂ ಕೂಡ ಬೆಂಕಿ ಎನ್ನುವ ಪರಿಣಾಮ ಅಥವಾ ಫಲ ಉಂಟಾಗಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಬೆಂಕಿ ಉಂಟಾಗಲಿಕ್ಕೆ ಮತ್ಯಾವುದೋ ಹೊರಗಿನ ಶಕ್ತಿಯಾಗಲಿ, ಹೊರಗಿನ ಇಚ್ಛೆಯಾಗಲಿ, ಕಾಲದ ನಿರ್ಣಯವಾಗಲಿ ಅಲ್ಲ. ಅದಕ್ಕೆ ನಿರ್ದಿಷ್ಟವಾದ ಯಾವ ಕಾರಣಗಳಿಂದ ಬೆಂಕಿ ಉಂಟಾಗಬಲ್ಲದೋ ಅದೇ ಕಾರಣಗಳ ಸಂಯೋಜನೆಯಿಂದ ಮಾತ್ರ ಬೆಂಕಿ ಉಂಟಾಗಲಿಕ್ಕೆ ಸಾಧ್ಯ. ಮತ್ತು ಈ ಸಂಯೋಜನೆಯಲ್ಲಿ ಯಾವುದು ಒಂದೂ ಇಲ್ಲವಾದರೂ ಕೂಡ ಬೆಂಕಿ ಇಲ್ಲವಾಗುತ್ತೆ. ಹಾಗಾಗಿ ಇಂತಿಂತಹ ಕಾರಣಗಳಿಂದಾಗಿ ಇಂಥದ್ದು ಉಂಟಾಗುತ್ತದೆ ಅನ್ನುವುದು ಮೊದಲೆಯ ನಿಲುವು. ಇದರ ಉಂಟಾಗುವಿಕೆ ಮತ್ತೊಂದರ ಉಂಟಾಗುವಿಕೆಗೆ ಕಾರಣವಾಗುತ್ತಿದೆ. ಹೀಗೆ ಬೆಂಕಿ ಉಂಟಾದ ಮೇಲೆ ಬೆಂಕಿ ಉಂಟಾದ ನಂತರ ಅದರ ಪರಿಣಾಮಗಳೇನಿದೆ ಅದು ಮತ್ತೊಂದರ ಸಂಯೋಜನೆಯ ಜೊತೆಗೆ ಉಂಟಾಗಬಹುದಾದ ಅದರ ಪರಿಣಾಮಗಳ ಒಂದು ಸರಣಿ ಮುಂದುವರಿಯುತ್ತೆ. ಹಾಗೆ ಒಂದು ಅವಸ್ಥೆಯ ಮತ್ತೊಂದು ಅವಸ್ಥೆಯ ಜೊತೆಗೆ ಸೇರಿಕೊಂಡು ಉಂಟಾಗುವ ಈ ಪರಿಣಾಮ ಸರಣಿ ನಿರಂತರವಾಗಿ ಮುಂದುವರಿತಲೇ ಇರುತ್ತೆ. ಅದು ಇಲ್ಲವಾದರೆ ಮತ್ತೆ ಇದೂ ಇಲ್ಲವಾಗುತ್ತೆ. ಯಾವುದಾದ್ರೂ ಒಂದು ಸರಣಿ ತುಂಡಾಗಬೇಕು ಅಂದರೆ ಅದಕ್ಕೆ ಅಗತ್ಯವಾದಂಥ ಯಾವುದಾದ್ರೂ ಒಂದು ಪ್ರತ್ಯಯ ಇಲ್ಲವಾದರೆ ಆ ಸರಣಿ ಅಲ್ಲಿಗೆ ಮುಕ್ತಾಯ ಆಗ್ತದೆ, ಅದು ಇಲ್ಲವಾಗುತ್ತೆ. ಇವುಗಳ ನಡುವಿನ ಸಂಬಂಧ ತಪ್ಪಿ ಹೋದರೆ ಉಂಟಾದ್ದು ಇಲ್ಲವಾಗುತ್ತೆ. ಇದು ಪಕ್ಕಾ ವೈಜ್ಞಾನಿಕವಾದ ಒಂದು ಕಾರ್ಯಕಾರಣ ಸಿದ್ಧಾಂತದ ವಿವರಣೆ. ಹಾಗಾಗಿ ಸ್ಪಷ್ಟವಾಗಿ ಕಾರ್ಯಕಾರಣದ ಸಿದ್ಧಾಂತದ ಮೂಲಕವೇ ಲೋಕದ ಆಗುವಿಕೆಯನ್ನು ವಿವರಿಸಿಕೊಟ್ಟವನು, ಮೊಟ್ಟ ಮೊದಲಿಗೆ ವಿವರಿಸಿಕೊಟ್ಟವನು ಬುದ್ಧ. ಒಂದು ರೀತಿಯಲ್ಲಿ ಈ ವಿವರಣೆ, ಈ ಸೂತ್ರರೂಪಿ ವಿವರಣೆ ನಮ್ಮ ಬದುಕಿನ, ಜೀವಿಗಳ ಬದುಕಿನ ಒಂದು ನಿರಂತರವಾದ ಸರಣಿಯನ್ನು ಕೂಡ ಇದು ಸೂಚಿಸುತ್ತೆ. ಹುಟ್ಟು, ಹುಟ್ಟಿನ ನಂತರದ ಜರೆ ಮತ್ತು ವಿವಿಧ ಬದುಕಿನ ಹಂತಗಳು, ಸಾವಿನವರೆಗೆ ಅಥವಾ ಸಾವಿನ ನಂತರ, ಹುಟ್ಟಿನ ಮೊದಲು ಇತ್ಯಾದಿಗಳನ್ನು ಒಂದು ದೀರ್ಘವಾದ ಸರಣಿಯ ರೂಪದಲ್ಲಿ ಕಾರ್ಯಕಾರಣ ಸಿದ್ಧಾಂತದ ಮೂಲಕ ಅಷ್ಟೇ ಅಲ್ಲ, ನಾವು ಬದುಕಿನ ಅವಧಿಯಲ್ಲಿ ಅನುಭವಿಸಬಹುದಾದ ಕಷ್ಟ ಸುಖಗಳು ಮತ್ತೊಂದು ಅನುಭವವೂ ಕೂಡ ಎಲ್ಲಕ್ಕೂ ಕೂಡ ನಿರ್ದಿಷ್ಟವಾದ ಕಾರಣಗಳಿರ್ತವೆ. ಆ ಕಾರಣಗಳ ಸಂಯೋಜನೆಯಿಂದ ಮಾತ್ರ ಅವು ಕಾಣಿಸಿಕೊಳ್ಳುತ್ತವೆ ಅನ್ನುವುದನ್ನು ಕೂಡ ಮಾನವ ಬದುಕಿಗೆ ಅದನ್ನು ಅನ್ವಯಿಸಿಕೊಂಡು, ಪ್ರತೀತ್ಯ ಸಮುತ್ಪಾದವನ್ನು ಅನ್ವಯಿಸಿಕೊಂಡು ಬೌದ್ಧ ತಾತ್ವಿಕತೆ ಅದನ್ನು ವಿವರಿಸಿದೆ. ಶಾಲಿಸ್ತಂಭ ಸುತ್ತ ಅಂತ ಒಂದು ಸುತ್ತ ಇದೆ, ಭತ್ತದ ಸತಿಯ ಸುತ್ತ ಅಂತ. ಬುದ್ಧ ಈ ಪ್ರತೀತ್ಯ ಸಮುತ್ಪಾದವನ್ನು ವಿವರಿಸಲಿಕ್ಕೆ ಇಷ್ಟು ಒಂದು ಸರಳವಾದ ನಿತ್ಯ ಬದುಕಿನ ಒಂದು ಸಂಗತಿಯನ್ನು ಉದಾಹರಣೆಯನ್ನಾಗಿ ಅಥವಾ ಎದುರಿಗಿನ ಸಂಗತಿಯನ್ನಾಗಿ ವಿವರಿಸಿಕೊಟ್ಟಿದ್ದಾನೆ. ಅದೇನು ಅಂದರೆ, ಭತ್ತವೆಂಬ ಬೀಜ ಮತ್ತು ಅದಕ್ಕೆ ಅಗತ್ಯವಾದ, ಈಗ ಭತ್ತದ ಸಸಿ ಉಂಟಾಗಲಿಕ್ಕೆ ಏನೇನು ಬೇಕು? ಭತ್ತದ ಸಸಿ ಕಾರಣವಿಲ್ಲದೆ ಉಂಟಾಗಲ್ಲ. ಭತ್ತದ ಸಸಿ ಉಂಟಾಗಲಿಕ್ಕೆ ಭತ್ತ ಇರಬೇಕು, ಮೊಳೆಯಬಲ್ಲ ಭತ್ತ ಇರಬೇಕು. ಅದು ಮೊಳೆಲಿಕ್ಕೆ ಬೇಕಾಗುವ ಇತರೆ ಸನ್ನಿವೇಶಗಳ ಸಂಯೋಜನೆ ಆಗ ಅದಕ್ಕೆ ಬೇಕಾದ ಶಾಖ, ಅದಕ್ಕೆ ಬೇಕಾದ ನೀರು, ಇವೆಲ್ಲವೂ ಕೂಡಿ ಬರಬೇಕು. ಕೂಡಿ ಬಂದು ನಿರ್ದಿಷ್ಟ ಕಾಲಾವಧಿಯ ಪ್ರತ್ಯಯ ಕೂಡ ಇರಬೇಕು. ಇವಿಷ್ಟೂ ಸೇರಿಕೊಂಡ ಮೇಲೆ ಭತ್ತದ ಮೊಳಕೆಯಾಗಿ ಆ ಮೊಳಕೆ ಮೊಳಕೆನ ತಗೊಂಡೋಗಿ ಬಂಡೆ ಮೇಲೆ ಹಾಕಿದರೆ ಭತ್ತದ ಸಸಿ ಆಗಲ್ಲ. ಮತ್ತೆ ಅದಕ್ಕೆ ಬೇಕಾದ ಇತರ ಪ್ರತ್ಯಯ, ಇತರ ಸನ್ನಿವೇಶ, ಇತರ ಅವಸ್ಥೆಗಳು ಸೇರಿಕೊಂಡಾಗ ಮಾತ್ರ ಭತ್ತದ ಸಸಿ ಅಲ್ಲಿ ಕಾಣಿಸಿಕೊಳ್ಳುತ್ತೆ, ಉಂಟಾಗುತ್ತೆ, ಬೆಳೆಯುತ್ತೆ. ಹಾಗಾಗಿ ಭತ್ತದ ಸಸಿಯ ಎದುರಿಗೆ ನಿಂತಾಗ ಈ ಭತ್ತದ ಸಸಿ ಹೇಗೆ ಉಂಟಾಗಲಿಕ್ಕೆ ಬೇಕಾಗುವ ಎಲ್ಲ ಸಂ ಘಟನೆ, ಎಲ್ಲ ಅವಸ್ಥೆಗಳ ಸಂಯೋಜನೆ ಆದರೆ ಮಾತ್ರ ಭತ್ತದ ಸಸಿ ಉಂಟಾಗುತ್ತೆ. ಭತ್ತದ ಸಸಿ ಆಕಾಶದಲ್ಲಿ ಉಂಟಾಗಲಿ ಅಂತ ಯಾವ ಶಕ್ತಿ ಬಯಸಿದರೂ ಅದು ಉಂಟಾಗಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಉಂಟಾಗಲಿಕ್ಕೆ ಸಾಧ್ಯ ಅಂತ ಯಾವ್ಯಾವ ಧರ್ಮಗಳು ಏನಾದರೂ ಹೇಳಿಕೊಳ್ಳಲಿ, ಅದು ನಮ್ಮ ಮಾತುಕತೆಯ ಭಾಗವಲ್ಲ. ಬುದ್ಧ ಹೇಳಿದ ಈ ಪ್ರತೀತ್ಯ ಸಮುತ್ಪಾದ ತತ್ವ ಹೀಗೆ: ಭತ್ತದ ಸಸಿಗೆ ಬೀಜ ಮತ್ತು ಪರಿಸ್ಥಿತಿಗಳನ್ನು ಬಿಟ್ಟು ಬೇರೆ ಕಾರಣಗಳಿಲ್ಲ. ಈಶ್ವರೇಚ್ಛೆಯಿಂದ ಆಗಿದೆ ಎನ್ನುವುದಾದರೆ, ಅಥವಾ ಕಾರಣವೇ ಬೇಕಿಲ್ಲ ಭತ್ತದ ಸಸಿ ಉಂಟಾಗಬಹುದು ಅನ್ನುವುದಾದರೆ, ಅದು ಅದಕ್ಕೆ ಯಾವುದೇ ಕಾರ್ಯಕಾರಣದ ಅಗತ್ಯವೇ ಇಲ್ಲ ಅನ್ನುವುದಾದರೆ ಅದಕ್ಕೆ ಸಮರ್ಥನೆ ಇಲ್ಲ. ಹಾಗಾಗಿ ಲೋಕದಲ್ಲಿ ಯಾವುದು ಬೇಕು, ಎಲ್ಲಿ ಬೇಕಾದರೂ ಏನಾದರೂ ಸಂಭವಿಸುತ್ತೆ ಎನ್ನುವ ಅರಾಜಕ ಸ್ಥಿತಿಯಾಗುತ್ತೆ. ಲೋಕದಲ್ಲಿ ಯಾವುದು ಹಾಗೆ ಅರಾಜಕವಾಗಿ ಉಂಟಾಗುವುದಿಲ್ಲ. ಯಾವುದು ಎಲ್ಲಿ ಹೇಗೆ ಯಾವ ಪ್ರತ್ಯಯಗಳ ಸಂಯೋಜನೆಯಿಂದ ಉಂಟಾಗಬೇಕೋ ಉಂಟಾಗುತ್ತದೆಯೋ ಹಾಗೆ ಮಾತ್ರ ಉಂಟಾಗುತ್ತದೆಯೇ ಹೊರತು ಈ ಕಾರ್ಯಕಾರಣ ಸಂಬಂಧವನ್ನು ಬಿಟ್ಟು ಜಗತ್ತಿನಲ್ಲಿ ಯಾವುದು ಘಟಿಸುವುದೂ ಇಲ್ಲ, ಉಂಟಾಗುವುದೂ ಇಲ್ಲ. ಹಾಗಾಗಿ ಈ ಜಗತ್ತಿನಲ್ಲಿ ಯಾವುದಾದರೂ ಉಂಟಾಗಬೇಕಾದರೆ ಉಂಟಾಗಬೇಕಾದರೆ ಅದಕ್ಕೆ ಬೇಕಾಗಬಹುದಾದ ಕಾರಣಗಳನ್ನು ಹೇಗೆ ವಿವರಿಸಿಕೊಳ್ಳುವುದು? ಅದನ್ನು ಒಂದು ಒಂದು ವೈಜ್ಞಾನಿಕ ಸೂತ್ರರೂಪಿಯಾಗಿ ನಾಗಾರ್ಜುನ ಹೀಗೆ ವಿವರಿಸಿಕೊಟ್ಟಿದ್ದಾನೆ. ಈ ಜಗತ್ತಿನಲ್ಲಿ ಯಾವುದು ಎಂದೂ ಎಲ್ಲಿಯೂ ತನ್ನಿಂದಲೇ ಉಂಟಾಗುವುದಿಲ್ಲ, ಬೇರೆಯದರಿಂದಲೂ ಉಂಟಾಗುವುದಿಲ್ಲ, ತಾನು ಅನ್ಯ ಇವೆರಡರಿಂದಲೂ ಉಂಟಾಗುವುದಿಲ್ಲ, ಕಾರಣವಿಲ್ಲದೆ ಎಂದೂ ಯಾವುದು ಎಲ್ಲಿಯೂ ಉಂಟಾಗುವುದಿಲ್ಲ. ಇದು ಇದೆ, ಅದರಿಂದ ಇದಿದ್ರೆ ಅದನ್ನು ಆಗ್ಬಿಡುತ್ತೆ ಅಂತ ಜಗತ್ತಿನಲ್ಲಿ ಯಾವುದೂ ಆಗಲ್ಲ. ಇದೊಂದಿದ್ರೆ ಇದೇನೆ ಮತ್ತೆ ಇನ್ನೊಂದನ್ನು ಉತ್ಪಾದಿಸಬಲ್ಲದು.
ಅದು ಉತ್ಪಾದಿಸಿ ಇನ್ನೊಂದನ್ನು ಉತ್ಪಾದಿಸಲಿಕ್ಕೆ ಬೇಕಾದ ಇತರ ಪ್ರತ್ಯಯಗಳು, ಸನ್ನಿವೇಶಗಳು, ಅವಸ್ಥೆಗಳು ಸೇರಿಕೊಂಡ್ರೆ ಮಾತ್ರ ಮತ್ತೊಂದನ್ನು ಉತ್ಪಾದಿಸಬಲ್ಲದೇ ಹೊರತು ತನ್ನಷ್ಟಕ್ಕೆ ತಾನೇ ತನ್ನ ಇಚ್ಛೆಯಿಂದಲೇ ಇನ್ನೊಂದನ್ನು ಸೃಷ್ಟಿಸಲಿಕ್ಕೆ ಸಾಧ್ಯ ಇಲ್ಲ. ಹಾಗೇನೆ ಯಾವುದೋ ಒಂದು ಹೊರಗಿನದ್ದು ಬಂದು ಇಂಥದ್ದನ್ನು ಸೃಷ್ಟಿಸುತ್ತೆ ಅನ್ನೋದು ಸೃಷ್ಟಿಸಲಿಕ್ಕೆ ಸಾಧ್ಯ ಇಲ್ಲ. ಯಾವುದಾದ್ರೂ ಸೃಷ್ಟಿಯಾಗಬೇಕಾದ್ರೆ ಅದು ಸೃಷ್ಟಿಗೆ ಅಗತ್ಯವಾದ ಪ್ರತ್ಯಯಗಳೇ ಆಗಬೇಕು. ಹಾಗೂ ನಾ ತಾನು ಅನ್ಯ ಸೇರಿಕೊಂಡು ಬಿಟ್ಟರೆ ಇನ್ನೊಂದನ್ನು ಸೃಷ್ಟಿಸ್ತೀನಿ, ಅದೂ ಸಾಧ್ಯ ಇಲ್ಲ. ಹಾಗೆ ಕಾರಣವಿಲ್ಲದೆ ಜಗತ್ತಿನಲ್ಲಿ ಯಾವುದೂ ಉಂಟಾಗುವುದಿಲ್ಲ. ಇಷ್ಟೇ ಅಲ್ಲ, ಈ ಲೋಕವನ್ನು ಎಂಟು ವಿವರಣೆಗಳ ಮೂಲಕ, ಎಂಟು ನಿರಾಕರಣೆಗಳ ಮೂಲಕ ಬುದ್ಧ ಅದನ್ನು ವಿವರಿಸಿಕೊಟ್ಟಿದ್ದಾನೆ. ಬಹಳ ಮುಖ್ಯವಾಗಿ ಆ ಎಂಟು ನಿರಾಕರಣೆಗಳು ಈ ಹೊತ್ತಿಗೂ ಕೂಡ ವಿಜ್ಞಾನದ ಎದುರಿಗೆ ಸತ್ಯಸ್ಯ ಸತ್ಯಗಳಾಗಿದ್ದಾವೆ. ಹಾಗಂತ ವಿಜ್ಞಾನವೇ ಬೌದ್ಧ ತಾತ್ವಿಕತೆಯನ್ನು ಸಮರ್ಥಿಸುವ ಏಕೈಕ ಆಕರ ಅಂತ ನಾವು ನಂಬಬೇಕಿಲ್ಲ. ಬುದ್ಧನ ಈ ತಿಳುವಳಿಕೆ ಮುಕ್ತ ಅಂತ್ಯವುಳ್ಳದ್ದು. ಅಂದರೆ ಇನ್ನೂ ಕೂಡ ಅದು ಅದರ ವಿವರಣೆ ವಿಸ್ತರಿಸುತ್ತಲೇ ಇದೆ. ಬುದ್ಧ ನೀಡಿದ ಎಂಟು ನಿರಾಕರಣೆಗಳ ಮೂಲಕ ನೀಡಿದ ಪ್ರತೀತ್ಯ ಸಮುತ್ಪಾದದ ವಿವರಣೆಗಳು ಇವು. ಯಾವ್ಯಾವು ಅಂದರೆ, ಮಂಗಳವೂ ಪ್ರಾಪಂಚಿಕತೆಯ ಉಪಶಮನವೂ ಆದ ಪ್ರತೀತ್ಯ ಸಮುತ್ಪಾದ ತತ್ವವನ್ನು ಅನಿರೋಧ, ಅನುತ್ಪಾದ, ಅನುಚ್ಛೇದ, ಅಶಾಶ್ವತ, ಅನೇಕಾರ್ಥ, ಅನಾನಾರ್ಥ, ಅನಾಗಮ, ಅನಿರ್ಗಮ ಎಂದು ಉಪದೇಶಿಸಿದ ಸಂಬುದ್ಧನಿಗೆ ವಂದಿಸುತ್ತೇನೆ ಅಂತ ನಾಗಾರ್ಜುನ ತನ್ನ ಮಹತ್ಕೃತಿಯಾದ ಮೂಲ ಮಾಧ್ಯಮಿಕ ಕಾರ್ಯಕ್ಕಾದ ಅರ್ಪಣೆಯ ವಚನದಲ್ಲೇ ಈ ಮಾತನ್ನು ಹೇಳ್ತಾನೆ. ಇಲ್ಲಿ ಪ್ರತೀತ್ಯ ಸಮುತ್ಪಾದದ ಸ್ಪಷ್ಟ ವಿವರಣೆ ಇದೆ. ಮೊದಲನೇದಾಗಿ ಅನಿರೋಧ. ಈ ಲೋಕದಲ್ಲಿ ಯಾವುದಕ್ಕೂ ಶಾಶ್ವತ ಸಾವು ಅಂತ ಇಲ್ಲ, ಯಾವುದಕ್ಕೂ ಶಾಶ್ವತ ಕೊನೆ ಅಂತ ಇಲ್ಲ. ನಾವ್ಯಾರೂ ಶಾಶ್ವತವಾಗಿ ಸತ್ತು ಹೋಗಲ್ಲ. ಯಾಕೆ ಅಂದರೆ ನಾನು ನಾವು ಅಂತ ಕರೆದುಕೊಳ್ಳುತ್ತಿರುವ ಈ ದೇಹ ವ್ಯವಸ್ಥೆ ಒಂದು ದಿನ ಈ ದೇಹ ವ್ಯವಸ್ಥೆಗೆ ಕಾರಣವಾದ ಘಟಕಗಳ ವಿಸರ್ಜನೆಯೊಂದಿಗೆ ಮುಕ್ತಾಯ ಮುಕ್ತಾಯ ಅಲ್ಲ, ಮುಂದುವರಿಯುತ್ತದೆ. ಈ ದೇಹವನ್ನು ಸಂಯೋಜಿಸಿರುವ ಘಟಕಗಳ ವಿಸರ್ಜನೆಯಾಗಿ ಆ ಘಟಕಗಳು ಮತ್ತೊಂದು ಅವಸ್ಥೆಯಲ್ಲಿ ಮುಂದುವರಿಯುತ್ತವೆ ಹೊರತು ಯಾವೂ ನಾಶ ಆಗಲ್ಲ. ನನಗಾಗಲಿ ನಿಮಗಾಗಲಿ ಕೊನೆಯ ಸಾವು, ಶಾಶ್ವತ ಸಾವು, ಅಂತ್ಯ ಅಂತ ಇರೋಲ್ಲ. ನಮ್ಮ ಮುಂದುವರಿಕೆ ಮತ್ತೊಂದು ಅವಸ್ಥೆಯಲ್ಲಿ ಇರುತ್ತೆ ಹೊರತು, ರೂಪಾಂತರಗೊಳ್ಳುತ್ತೆ ಹೊರತು ಕೊನೆಯಾಗಲ್ಲ. ಅನುತ್ಪಾದ, ಯಾವುದು ಹೊಸದಾಗಿ ಹುಟ್ಟಲ್ಲ. ಯಾಕೆ? ನಾವು ನೀವು ಎಲ್ಲ ಹುಟ್ಟಿದ್ದೇವಲ್ಲ, ಹಾಗಾದ್ರೆ ನಾವು ಯಾವತ್ತು ಹುಟ್ಟಿದ್ವಿ? ತಾಯಿ ಗರ್ಭದಿಂದ ಹೊರಗೆ ಬಂದ್ವಲ್ಲ ಅವತ್ತು ಅನ್ನುವ ಉತ್ತರ ಸರಿಯೇ? ಸ್ವಲ್ಪ ಯೋಚಿಸಿ ನೋಡಿ. ಆ ಹುಟ್ಟಿನ ಹಿಂದಿನ ದಿನ ತಾಯಿ ಗರ್ಭದಲ್ಲಿ ನಾವಿದ್ವಲ್ಲ, ಅದರ ಹಿಂದಿನ ದಿನ, ಅದರ ಹಿಂದಿನ ದಿನ, ಅದರ ಹಿಂದಿನ ದಿನ ನೋಡಿಕೊಳ್ತಾ ಹೋದರೆ ಒಂದು ಆರಂಭ ಅನ್ನುವುದು ಸಾಧ್ಯವೇ ಇಲ್ಲ. ಕೇವಲ ರೂಪಾಂತರ ಮಾತ್ರ ಸಿಗುತ್ತೆಯೇ ಹೊರತು ಹೊಸದಾದ ಹುಟ್ಟು ಅನ್ನುವುದು ಯಾವ ಜೀವಿಗೂ ಯಾವ ಅವಸ್ಥೆಗೂ ಲೋಕದ ಈ ನಡೆಯಲ್ಲಿ ಸಿಗಲ್ಲ. ಎಲ್ಲವೂ ಮುಂದುವರಿಕೆಗಳೇ ಮಾತ್ರವೇ ಹೊರತು ಹೊಸದಾದ ಹುಟ್ಟು ಅನ್ನುವುದು ಇರಲ್ಲ. ಅನುಚ್ಛೇದ, ಯಾವುದು ಯಾವುದನ್ನು ಕೂಡ ಉಚ್ಛೇದಗೊಳಿಸಲಿಕ್ಕೆ ಅಂದರೆ ನಾಶ ಮಾಡಲಿಕ್ಕೆ ರೂಪಾಂತರಿಸಬಹುದೇ ಹೊರತು ನಾಶ ಮಾಡಲಿಕ್ಕೆ ಒಂದು ರೂಪದಲ್ಲಿ ಇರುವ ಒಂದನ್ನು ಯಾವುದಾದ್ರೂ ಶಕ್ತಿ ರೂಪವನ್ನು ಅಥವಾ ಯಾವುದೇ ಒಂದು ವಸ್ತುರೂಪ ಅಂತ ಕರೆಯಬಹುದಾದ ಈ ಅವಸ್ಥೆಗಳ ಸಂಯೋಜನೆಯನ್ನು ಕೂಡ ರೂಪಾಂತರಿಸಬಹುದೇ ಹೊರತು ನಾಶ ಮಾಡಲಿಕ್ಕಾಗಲ್ಲ. ಅಶಾಶ್ವತ, ಈ ಲೋಕದ ಯಾವ ಸಂಯೋಜನೆಗಳು, ನಾನೀಗ ಈ ಸಂಯೋಜನೆಗಳು ಅಂತ ಕರಿತಾ ಇರುವ ಈ ಲೋಕ ವಸ್ತುಗಳನ್ನು, ಈ ವಸ್ತುಗಳೂ ಶಾಶ್ವತವಲ್ಲ, ಸದಾ ನಿರಂತರ ಬದಲಾಗ್ತಲೇ ಇರ್ತವೆ. ಮತ್ತು ಈ ವಸ್ತುವನ್ನು ಉಂಟು ಮಾಡಿರುವ ಅದರ ಘಟಕಗಳಾದ ಇತರೆ ಅವಸ್ಥೆಗಳೂ ಕೂಡ ಸ್ವತಂತ್ರವೂ ಅಲ್ಲ, ಶಾಶ್ವತವೂ ಅಲ್ಲ. ಹೀಗೆ ಎಲ್ಲವೂ ಬದಲಾಗ್ತಲೇ ಇರುವ ಸಂಯೋಜನೆಗಳಿಂದ ಮತ್ತೊಂದು ಬದಲಾಗ್ತಾ ಇರುವ ಇನ್ನೊಂದು ಸಂಯೋಜನೆಯನ್ನು ಸೃಷ್ಟಿಸಿರುವ ಈ ಪ್ರತೀತ್ಯ ಸಮುತ್ಪಾದದ ಯಾವುದೂ ಕೂಡ ಅಥವಾ ಈ ಲೋಕದ ಯಾವ ವಸ್ತುವೂ ಕೂಡ ನನ್ನನ್ನು ನಿಮ್ಮನ್ನು ಸೇರಿಸಿ ಕೂಡ ಶಾಶ್ವತವಾಗಿ ಒಂದು ಕ್ಷಣವೂ ಸ್ಥಗಿತ ಸ್ಥಿತಿಯಲ್ಲಿ ಇರುವುದಿಲ್ಲ. ಅನೇಕಾರ್ಥ, ಯಾವುದನ್ನು ಕಡಿಮೆಗೊಳಿಸಿ ಒಂದನ್ನಾಗಿಸಲು ಸಾಧ್ಯವಿಲ್ಲ. ಎಲ್ಲವನ್ನೂ ಕೂಡ ಹಾಗೆ ಒಂದನ್ನಾಗಿಸಲಿಕ್ಕೆ ಅಥವಾ ಅದನ್ನು ಕಡಿಮೆಗೊಳಿಸಲಿಕ್ಕೂ ಸಾಧ್ಯ ಇಲ್ಲ. ಅನಾನಾರ್ಥ, ಹಾಗೆ ಹೆಚ್ಚುಗೊಳಿಸಲಿಕ್ಕೂ ಸಾಧ್ಯ ಇಲ್ಲ. ಅನಾಗಮ, ಹೊಸದೊಂದರ ಆಗಮನವೂ ಸಾಧ್ಯವಿಲ್ಲ. ಈ ಲೋಕದಲ್ಲಿ ಏನು ಏನು ಈ ಅವಸ್ಥೆಗಳಿದೆಯೋ ಇವಷ್ಟೇ, ಇವುಗಳ ಮರುಸಂಯೋಜನೆ ಸಾಧ್ಯವೇ ಹೊರತು ಹೊಸದೊಂದು ಇಲ್ಲಿ ಬಂದು ಸೇರಿಕೊಳ್ಳಲು ಸಾಧ್ಯ ಇಲ್ಲ. ಮತ್ತು ಈ ಲೋಕ ಪ್ರವಾಹದಿಂದ ಯಾವುದು ನಿರ್ಗಮಿಸಲೂ ಸಾಧ್ಯವಿಲ್ಲ. ಈವರೆಗೆ ವಿಜ್ಞಾನ ಕೂಡ ನೀಡಿರಲಿಕ್ಕೆ ಸಾಧ್ಯವಾಗುವ ಅಥವಾ ವಿಜ್ಞಾನ ಈವರೆಗೆ ನೀಡಿರುವ ಲೋಕ ವಿವರಣೆಯು ಕೂಡ ಇಷ್ಟೇ. ಹಾಗಾಗಿ ಈ ಲೋಕವನ್ನು ಹೀಗೆ ನೋಡಿಕೊ ನೋಡುವುದರ ಮೂಲಕ, ಹೀಗೆ ಅರಿತುಕೊಳ್ಳುವುದರ ಮೂಲಕ, ಹೀಗೆ ಅರ್ಥ ಮಾಡಿಕೊಳ್ಳುವುದರ ಮೂಲಕ ಇದರ ಜೊತೆಗಿನ ನಮ್ಮ ಸಂಬಂಧ, ನಮ್ಮ ನಡೆ ನಡೆಕೊಂಡ್ರೆ ಮಾತ್ರ ಲೋಕದ ನಿಜವಾದ ನಿಸರ್ಗದ ನಿಜವಾದ ನಡೆಗೆ ನಮ್ಮ ನಡೆ ಸೇರ್ಪಡೆಯಾದರೆ ಒಂದು ಸಾಮರಸ್ಯದ ನಡೆ ಉಂಟಾಗುತ್ತೆ. ಅದಕ್ಕೆ ಬದಲಾಗಿ ನಾವು ಇದೊಂದು ಶಾಶ್ವತವಾದ ವಸ್ತು ಪ್ರಪಂಚ, ಈ ಶಾಶ್ವತವಾದದ್ದು ಹೀಗೆ ಇರುತ್ತೆ, ನಮ್ಮ ನಮ್ಮ ಆಸ್ತಿ ಪಾಸ್ತಿಗಳೆಲ್ಲ ಹೀಗೇ ಇರ್ತವೆ, ನಾನು ಹುಡುಗನಾಗಿಯೇ ಇರ್ತೇನೆ, ನಾನು ಯುವಕನಾಗಿಯೇ ಇರ್ತೇನೆ ಅಂತ ಸ್ಥಗಿತವಾಗಿ ಶಾಶ್ವತವಾಗಿ ಗ್ರಹಿಸಿದ್ದೇ ಆದರೆ ತಕ್ಷಣವೇ ನಮ್ಮ ಅರಿವಿಗೂ ನಡೆಗೂ ಎದುರಿಗಿರುವ ವಸ್ತು ಪ್ರಪಂಚಕ್ಕೂ ನಿಸರ್ಗಕ್ಕೂ ಸಾಮರಸ್ಯ ತಪ್ಪಿ ಹೋಗುತ್ತೆ, ಸಂಘರ್ಷ ಶುರುವಾಗುತ್ತೆ. ಈ ಸಂಘರ್ಷವೇ ದುಃಖ.
ಹಾಗಾಗಿ ಲೋಕದ ಈ ನಿರಂತರ ಬದಲಾವಣೆಯನ್ನು, ಈ ನಿಸರ್ಗ ಪ್ರವಾಹವನ್ನು ಅರಿತು ನಮ್ಮ ಮುಂದಿನ ಸಾಮಾಜಿಕ, ಧಾರ್ಮಿಕ, ಸಾಂಸ್ಕೃತಿಕವಾದ ಬದುಕನ್ನು, ಸಾಂಸಾರಿಕ ಬದುಕನ್ನು ರೂಪಿಸಿಕೊಂಡು ಲೋಕದ ಜೊತೆಗೆ ಬಾಳುವ ಕ್ರಮವನ್ನು ಪ್ರತೀತ್ಯ ಸಮುತ್ಪಾದ ಮುಂದಿಡುತ್ತೆ. ಇಲ್ಲಿ ಎಲ್ಲರನ್ನೂ ಬಾಳಿಸಿಕೊಂಡು ಬಾಳಿದರೆ ಮಾತ್ರ ನಮಗೂ ಬಾಳುವೆ. ಯಾಕೆಂದರೆ ನಮ್ಮ ಬಾಳು ಅಂತ ನಾವು ಯಾವುದನ್ನು ಕರಿತಿದ್ದೇವೋ ಅದು ಈ ನಿಸರ್ಗದ ಸಮಸ್ತ ಅವಸ್ಥೆಗಳ ಸಂಯೋಜನೆಯಿಂದ, ಈ ನಿಸರ್ಗದ ಅನೇಕ ಅವಸ್ಥೆಗಳ ಸಂಯೋಜನೆಯಿಂದ ಉಂಟಾದದ್ದು. ಹಾಗಾಗಿ ಇದೇ ಅವಸ್ಥೆಗಳನ್ನು ಲೋಕ ಸಮಸ್ತವು ಬಳಸಿಕೊಂಡು ಬಾಳುತ್ತಿದೆ. ನಾವು ಅವುಗಳನ್ನು ಉಳಿಸಿಕೊಂಡು ಬಾಳಿದರೆ ನಮಗೂ ಬಾಳು, ಅವಕ್ಕೂ ಬಾಳು. ಹಾಗಾಗಿ ಪ್ರತೀತ್ಯ ಸಮುತ್ಪಾದ ತತ್ವ ಲೋಕದ ನಿಜವಾದ ನಿಸರ್ಗದ ಎಲ್ಲರನ್ನೂ ಬಾಳಿಸಿಕೊಂಡು ಬಾಳುವ ಪ್ರಜಾಪ್ರಭುತ್ವದ ಅತ್ಯಂತ ಪ್ರಮುಖವಾದ ನಿಲುವು. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.